ಸ್ನೇಹಿತರೆ ನಮಸ್ಕಾರ. ಇವತ್ತು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮಗೆ ಪೆಂಡಿಂಗ್ ಹಣ ಮತ್ತು ಗೃಹಲಕ್ಷ್ಮಿಯ ಎಲ್ಲ ಕಂತಿನ ಹಣವನ್ನು ಈ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಬಂದು ತಲುಪುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ನೀವು ದಿನ ವಿಡಿಯೋನ ಮಾಡ್ತೀರಾ, ಆದರೆ ದಿನ ಹೇಳ್ತೀರಾ ಅಂತ ಹೇಳ್ತಾ ಇದ್ದೀರಿ. ಆದರೆ ಇವತ್ತು ರಂಜಾನ ಪ್ರಯುಕ್ತ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಬಂದು ತಲುಪುತ್ತದೆ. ನೀವು ನಾಲ್ಕು ಸಾವಿರ ರೂಪಾಯಿಯನ್ನು ಹೇಗೆ ಪಡೆಯಬಹುದು ಎಂಬುದು ನಿಮಗೆ ಗೊತ್ತಿರಲೇಬೇಕು. ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ಬರುವಂತಹ Gruhalakshmi ಫಲಾನುಭವಿಗಳಿಗೆ ಮಾತ್ರ ಬಂದಿಲ್ಲ. ಆದರೆ Gruhalakshmi ಹಣವನ್ನು ಯಾವಾಗ ಬರುತ್ತದೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ, ನಮಗೆ ಒಬ್ಬೊಬ್ಬರಿಗೆ ಒಂದರಿಂದ ಐದನೇ ಕಂತಿನ ಹಣ ತನಕ ದುಡ್ಡು ಬಂದಿದೆ, ಆದರೆ ಇನ್ನೂ ಮೂರು ಕಂತಿನ ಹಣವನ್ನು ಬಂದಿಲ್ಲ. ಯಾವಾಗ ಬರುತ್ತದೆ ಅಂತ ನಿಮಗೆ ಹೇಳುವುದಾದರೆ ನೋಡಿ ಸ್ನೇಹಿತರೆ, ನೋಡಿ ನಿಮಗೆ ಹೇಳುವುದಾದರೆ ನಮ್ಮ ವಿಡಿಯೋವನ್ನು ಇನ್ನು ಮೊದಲ ಬಾರಿ ನೋಡ್ತಾ ಇದ್ರೆ ಒಂದೇ ಒಂದು ಲೈಕ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ಳುವುದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಹೇಳುವುದಾದರೆ Gruhalakshmi ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಕೆಲವು ಮಹಿಳೆಯರಿಗೆ ಮಾತ್ರ ಬಂದಿಲ್ಲ. ಅಂದರೆ ಏನಿಲ್ಲ ಅಂದ್ರೂ ಒಂದು ಲಕ್ಷ ಮಹಿಳೆಯರಿಗೆ ಮಾತ್ರ ಬಂದಿಲ್ಲ. ಕರ್ನಾಟಕದಲ್ಲಿ ಒಂದು ಕೋಟಿದ ಎಂಬತ್ತು ಲಕ್ಷ ಮಹಿಳೆಯರಿಗೆ Gruhalakshmi ಎಂಟನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಆದರೆ ಕೆಲವು ಬರೀ ಈಗ ಒಂದರಿಂದ ಒಂದೂವರೆ ಲಕ್ಷದ ತನಕ ಮಾತ್ರ ಮಹಿಳೆಯರಿಗೆ ಎಂಟನೇ ಕಂತಿನ ಹಣವನ್ನು ಬಂದಿಲ್ಲ. ಅದನ್ನು ಕೂಡ ಈಗಾಗಲೇ ಏಪ್ರಿಲ್ ಇಪ್ಪತ್ತರ ಒಳಗಡೆ ನಿಮ್ಮ ಖಾತೆಗೆ ಬಂದು ತಲುಪುತ್ತದೆ. ಆದರೆ ಇವತ್ತು ಹನ್ನೊಂದು ತಾರೀಕಿನಂದು ನಿಮಗೆ ಹೇಳುವುದಾದರೆ ನೋಡಿ, ರಾಜ್ಯ ಸರ್ಕಾರ ಮಾಡಿರುವಂತ ಇವತ್ತು ಐವತ್ತರಿಂದ ಅರವತ್ತು ಸಾವಿರ ಮಹಿಳೆಯರಿಗೆ Gruhalakshmi ಎಂಟನೇ ಕಂತಿನ ಹಣ ಮತ್ತು ಏಳನೇ ಕಂತಿನ ಹಣ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಬಿಡುಗಡೆ ಮಾಡುತ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಅದಕ್ಕೆ ನಾನು ನಿಮಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತದೆ ಅಂತ ವಿಡಿಯೋ ಮಾಡಿ ತಿಳಿಸಿರುತ್ತೇನೆ. ನೋಡಿ, ನಿಮಗೆ ಹೇಳುವುದಾದರೆ ನಿಮ್ಮ ಖಾತೆಗೆ ಬರುವಂತ ಹಣವನ್ನು ನಿಮಗೆ ಗ್ಯಾರಂಟಿ ಬಂದೇ ಬರುತ್ತದೆ. ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟ್ ಅನ್ನು ಒಂದು ಸಲ ಚೆಕ್ ಮಾಡಿಸಿಕೊಳ್ಳಿ. ನಿಮ್ಮ ಖಾತೆಗೆ ಹಣವನ್ನು ಅಂದರೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಬಂದು ತಲುಪಿರುತ್ತದೆ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ Gruhalakshmi ಹಣವನ್ನು ನಿಮ್ಮ ಖಾತೆಗೆ ಬಂದಿಲ್ಲ ಅಂದ್ರೆ ನೀವು ಇದು ಒಂದು ಕೆಲಸವನ್ನು ಖಂಡಿತವಾಗಿ ಮಾಡಿ. ಏನೆಂದರೆ ನೋಡಿ, ನಾವು ನಿಮಗೆ ಈ ವಿಡಿಯೋದಲ್ಲಿ ಎಲ್ಲ ಪದೇ ಪದೇ ಹೇಳ್ಕೊಂತ ಬಂದಿರ್ತೀನಿ, ಪದೇ ಪದೇ ಹೇಳ್ತಿರ್ತೀನಿ ಏನು ಅಂತ, ನಿಮ್ಮ ಬ್ಯಾಂಕಿಗೆ ಹೋಗಿ ನೀವು ಸೀಡಿಂಗ್ ಕಂಪಲ್ಸರಿ ಮಾಡಿಸಬೇಕು. ಇಲ್ಲವಾದರೆ ನಿಮ್ಮ ಖಾತೆಗೆ ಬರುವ ಹಣವನ್ನು ಬರುವುದಿಲ್ಲ, ಪೆಂಡಿಂಗ್ ಆಗಿ ಉಳಿದಿರುತ್ತದೆ. ಮತ್ತು ನಿಮಗೆ ಹಣವನ್ನು ಬಂದಿಲ್ಲ ಅಂದರೆ ಈ ಒಂದು ಕೆಲಸವನ್ನು ಕಂಪಲ್ಸರಿ ಮಾಡಿ. ಏನೆಂದರೆ ನಿಮ್ಮ Gruhalakshmi ಸ್ಕೀಮ್ ನಲ್ಲಿ ಇರುವಂತಹ ಹೆಸರು ಮತ್ತು ನಿಮ್ಮ Adhar card ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ನಲ್ಲಿ ಹೆಸರು ಸ್ಪೆಲ್ಲಿಂಗ್ ಮಿಸ್ಮ್ಯಾಚ್ ಆಗಿರಬಾರದು, ಹೆಸರು ಒಂದೇ ತರ ಇದೆ ಇಲ್ಲ ಅಂತ ಒಂದು ಸಲ ನೀವು ಚೆಕ್ ಮಾಡಿ. ಏನಾದರೂ ಫಾಲ್ಟ್ ಇದ್ದರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಸರಿಪಡಿಸಿಕೊಳ್ಳಿ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗಿ ನಿಮ್ಮ Gruhalakshmi ಸ್ಕೀಮ್ಗೆ ಒಂದು ಸಲ ಅರ್ಜಿಯನ್ನು ಹಾಕಿ, ಮತ್ತೆ ನಿಮಗೆ ಹಣವನ್ನು ಖಂಡಿತವಾಗಿ ಜಮಾವಣೆ ಆಗುತ್ತದೆ. ಸರ್ಕಾರದ ಎಲ್ಲ ಮಾಹಿತಿಗಳ ಹಣವನ್ನು ಮತ್ತು ಸರ್ಕಾರದ ಎಲ್ಲ ಮಾಹಿತಿಗಳ ಸೌಲಭ್ಯಗಳ ಮಾಹಿತಿಯನ್ನು ನಿಮಗೆ ದಿನನಿತ್ಯ ತಿಳಿಯಬೇಕಾದರೆ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಮತ್ತು ನಮ್ದು ಒಂದು ಚಾನಲ್ ಇದೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ತರಹದ ಕಮೆಂಟ್ಗಳನ್ನು ಮಾಡಿ ಮತ್ತು ನಮಗೆ ಯಾವುದೇ ನಿಮಗೆ ಯಾವ ವಿಡಿಯೋ ಬೇಕೋ ಅದರ ಬಗ್ಗೆ ನಾವು ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ಸ್ನೇಹಿತರೆ, ನಮಸ್ಕಾರ.